Hello, hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತು ಇನ್ನೊಂದು ಎಪಿಸೋಡ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎರಡು ಕನಸು ಎಪಿಸೋಡ್ 46ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ನಮ್ಮ ನಿತ್ಯ ಅಪ್ಸರೆ ಥರ ಕಾಣಿಸ್ತಾ ಇದ್ದಾಳೆ, ಶರತ್ ಕೊಟ್ಟಿರೋ ಸೀರೆನ ಉಟ್ಕೊಂಡು. ಆ್ಯಂಡ್ ಹಾಗೆ ಇನ್ನೂ ಒಂದು ದೊಡ್ಡ ಆಘಾತ ನಡೆಯೋದಿದೆ. ಸೊ ಅದೇನು ಹೇಗೆ ನಡೆಯುತ್ತೆ ಅಂತ ಹೇಳಿ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಸ್ಟಾರ್ ಹೋಟೆಲ್ನ ಆ್ಯನ್ಯುವಲ್ ಇವೆಂಟ್. ನಿತ್ಯ ಶ್ರುತಿ ಮತ್ತು ರಾಹುಲ್ನ ಒಂದು ಮಾಡಿದ ಖುಷಿಯಲ್ಲಿ ಮನೆಗೆ ಬಂದಳು. ಮನೆಯಲ್ಲಿ ಆಲ್ರೆಡಿ ಎಲ್ಲರೂ ಒಂದು ಕಡೆ ಸೇರಿ ಡಿಸ್ಕಷನ್ ಸ್ಟಾರ್ಟ್ ಮಾಡಿದರು. ಏನೋ ಡಿಸ್ಕಷನ್ ನಡೀತಿದೆಯಲ್ಲ ಅಂದ್ಕೊಂಡು ಒಳಗಡೆ ಬಂದಳು ನಿತ್ಯ. ರಾಧಾ ಕೇಳ್ತಾಳೆ, ನಿತ್ಯ ಎಲ್ಲೋಗಿದ್ದೆ ಬೆಳಿಗ್ಗೆ ಬೆಳಿಗ್ಗೆನೆ ಅಂತ. ನಿತ್ಯ ಶ್ರುತಿ ಮನೇಲಿ ನಡೆದಿದ್ದೆಲ್ಲ ಹೇಳಿದ್ಲು. ಶರತ್ ನಿತ್ಯ ಶ್ರುತಿ ಜೊತೆ ಮಾತಾಡಿದ್ದನ್ನು ನೆನಪಿಸ್ಕೊಂಡು, ಓ ಈ ರಾಕ್ಷಸಿ ನನ್ನ ಜೊತೆ ಮಾತಾಡದೆ ಹೋಗಿದ್ದು ಇದಕ್ಕಾ ಅಂತ ಅಂದ್ಕೊಳ್ತಾನೆ. ಚಂದ್ರಶೇಖರ್ ಅಂದರೆ ಶರತ್ ಅವ್ರ ತಂದೆ, ನಾಳೆ ನಮ್ಮ ಹೋಟೆಲಲ್ಲಿ ಆ್ಯನ್ಯುವಲ್ ಈವೆಂಟ್ ಇದೆ, so get ready all of you ಅಂತ ಹೇಳಿ ಮತ್ತೆ ಅರ್ಜೆಂಟಲ್ಲಿ ಹೊರಡ್ತಾ ಇದ್ರು. ಶರತ್, ಅಪ್ಪ you don't worry about it ಅಂತ ಹೇಳಿ ಫೋನ್ ತೊಗೊಂಡು ನೀವು ಹೋಗಿ ಬನ್ನಿಪ್ಪ ಅಂದ. ಸಪೋರ್ಟಿವ್ ಪೇರೆಂಟ್ಸ್ ಆ್ಯಂಡ್ ಮಗ. ಚಂದ್ರಶೇಖರ್, ಓಕೆ ಓಕೆ ಶರತ್, ನನಗೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಫೋನ್ ತೊಗೊಂಡು, ಹಾಂ hello, yes yes I will be there within 5-15 minutes ಅಂತ ಹೇಳಿ ಹೋದರು. ಶರತ್ ಅಪ್ಪ ಹೇಳಿದ್ದಕ್ಕೆ ಎಲ್ಲರೂ ರೆಡಿ ಆಗೋದಕ್ಕೆ ಹೊಸ ಬಟ್ಟೆ ತೊಗೊಂಡು ಬಂದು ಕೊಡ್ತಾನೆ. ಮತ್ತೆ ತನ್ನ ಪಾರಿಜಾತಕ್ಕೆ ಅಂತ ಪ್ರೀತಿಯಿಂದ ಒಂದು ಸೀರೆನ, ಅಲ್ಲ ತನ್ನ ಸುಳ್ಳಿನ ಪಾರಿಜಾತಕ್ಕೆ ಅಂತ ಪ್ರೀತಿಯಿಂದ ಒಂದು ಸೀರೆನ ತಂದಿದ್ದ. ಅದನ್ನು ಲಾವಣ್ಯ ಕೊಟ್ಟ. ಮತ್ತು ನಿತ್ಯಗೂ ಒಂದು ಸೀರೆ ತಂದಿದ್ದ, ಅದನ್ನು ಕೊಡೋದಕ್ಕೆ ಅಂತ ಅವಳನ್ನು ಕರೀತಾನೆ. ಅವಳು ಬಂದ್ಲು. ಶರತ್, ತಗೋ ನಾಳೆ ಈವೆಂಟ್ಗೆ ಅಂತ ಎಲ್ರಿಗೂ ಬಟ್ಟೆ ತಂದೆ, ನಿನಗೂ ತಂದಿದ್ದೀನಿ ಅಂತ ಕೊಟ್ಟ. ನಿತ್ಯ ಅವನನ್ನೇ ನೋಡಿ, ಇದೆಲ್ಲ ನನಗೆ ಯಾಕೆ ಸರ್ ಅಂದ್ಲು. ಶರತ್, ಹಾಗಾದರೆ ನೀನು ಬರಲ್ವಾ ಇವೆಂಟ್ಗೆ? ನೀನು ಈ ಮನೇಲಿ ಒಬ್ಳು ನಿತ್ಯ, ತಗೋ ಅಂತ ಕೊಡ್ತಾನೆ. ನಿತ್ಯ ತಗೊಳ್ಳೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಪ್ರಶಾಂತ್ ಅಲ್ಲಿಗೆ ಬರ್ತಾನೆ. ನಿತ್ಯ ಪ್ರಶಾಂತ್ ನೋಡಿ ಶರತ್ ಕೈಯಿಂದ ಸೀರೆ ತಗೊಳ್ಳೋದು ಬಿಟ್ಟು ಹೇ ಪ್ರಶಾಂತ್ ಅಂತ ಆ ಕಡೆ ಹೋಗ್ತಾಳೆ. ಶರತ್, ಪ್ರಶಾಂತ್ ಎಲ್ಲಿಂದ ಗಂಟು ಬಿದ್ದ ಇವನು, ಛೇ ಅಂತ ಉರ್ಕೊಂಡು ನಿಂತಿದ್ದ. ನಿತ್ಯ, ಏನು ಪ್ರಶಾಂತ್ ಚೆನ್ನಾಗಿದ್ಯಾ ಅಂದ್ಲು. ಪ್ರಶಾಂತ್, ಚೆನ್ನಾಗಿದ್ದೀನಿ ನಿತ್ಯ, ನೀನು ಹೇಗಿದೆಯಾ ಅಂತ ಮಾತಾಡ್ತಾ ಇದ್ರು. ಶರತ್ಗೆ ಲಾವಣ್ಯ ಹೇಳಿದ ಸುಳ್ಳು ಮನಸ್ಸಲ್ಲಿ ಅಸಮಾಧಾನ ಉಂಟು ಮಾಡಿದರೆ, ಒಂದು ಕಡೆ ನಿತ್ಯ ಮತ್ತು ಪ್ರಶಾಂತ್ ಪ್ರೀತಿಸ್ತಾ ಇದ್ದಾರೆ ಅನ್ನೋದು ಸಹಿಸೋಕೆ ಆಗ್ತಿರ್ಲಿಲ್ಲ ನಮ್ಮ ಶರತ್ಗೆ. ರಾಧಾ ಅದೇ ಟೈಮ್ಗೆ ಅಲ್ಲಿಗೆ ಬಂದ್ಲು. ಯಾಕೋ ಶರತ್ ಹೀಗೆ ನಿಂತಿದ್ಯಾ, ಕೋಪದಲ್ಲಿರೋ ಹಾಗಿದೆ, ಏನು ಮಾಡಿದ್ಲು ನಿನ್ನ ಲಾವಣ್ಯ ಅಂತ ವ್ಯಂಗ್ಯವಾಗಿ ಕೇಳಿದ್ಲು. ಶರತ್, ಹಾಗೇನೂ ಇಲ್ಲ ಅಕ್ಕ, ನಿತ್ಯಾಗಿ ಸೀರೆ ಕೊಟ್ಬಿಡು ಅಂತ ಹೇಳಿ ಆ ಸೀರೆನ ರಾಧಾ ಕೈಗೆ ಕೊಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಪಾಪ ಶರತ್ ಯಾಕೋ ಬೇಜಾರು ಮಾಡ್ಕೊಂಡು ಹೋದ. ಲಾವಣ್ಯ, ಅಯ್ಯೋ ನಂಗೆ ಫಸ್ಟೇ ಈ ಸೀರೆ ಉಟ್ಕೊಳ್ಳೋಕೆ ಬರಲ್ಲ, ಅದರಲ್ಲಿ ಸೀರೆ ಬೇರೆ ಕೊಟ್ಟಿದ್ದಾನೆ ಅಂತ ತನ್ನ ಕಲಾವಿದನ್ನ ಬೈಕೊಂಡು ನಿಂತಿದ್ಲು. ಅಷ್ಟರಲ್ಲಿ ಅವರಪ್ಪ ಫೋನ್ ಮಾಡ್ತಾರೆ. ಅವಳು ಆ ಸೀರೆನ ಟೇಬಲ್ ಮೇಲಿಟ್ಟು ಹೇಳಿ ಡ್ಯಾಡ್ ಅಂತ ಮಾತಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ರಾಧಾ ಅವಳು ಟೇಬಲ್ ಮೇಲಿಟ್ಟ ಸೀರೆ ಹಾಗೆ ಶರತ್ ಕೊಟ್ಟ ಸೀರೆ ಎರಡೂ ತಗೊಂಡು ಹೋಗ್ತಾಳೆ. ನಿತ್ಯ, ಪ್ರಶಾಂತ್ ನೀನು ಕುತ್ಕೋ, ನಾನು ಕಾಫಿ ತರ್ತೀನಿ ಅಂತ ಹೇಳಿ ಒಳಗಡೆ ಹೋದ್ಲು. ಪ್ರಶಾಂತ್ ಸೋಫಾ ಮೇಲೆ ಕೂತಿದ್ದ. ಶರತ್ ಅಲ್ಲಿಗೆ ಬರ್ತಾನೆ. ಶರತ್ನ ನೋಡಿ ಪ್ರಶಾಂತ್ ಹಾಯ್ ಸರ್ ಅಂದ. ಶರತ್ ಪ್ರಶಾಂತ್ಗೆ ಹಲೋ ಅಂತ ರಿಪ್ಲೈ ಮಾಡ್ದ. ಅವ್ನು ಫಸ್ಟೇ ಉರಿತಾ ಇದೆ, ಬಟ್ ಆದರೂ ಏನೋ ಮಾತಾಡ್ತಿದ್ದಾನೆ. ಪ್ರಶಾಂತ್, ಏನು ಸರ್ ಡಲ್ಲಾಗಿರೋ ಹಾಗಿದೆ ಅಂತ ಕೇಳ್ದ. ಶರತ್, ಹಾಗೇನಿಲ್ಲ, ಸ್ವಲ್ಪ ವರ್ಕ್ ಟೆನ್ಷನ್ ಅಷ್ಟೆ. ಏನು ನಿತ್ಯ ನೋಡೋಕೆ ಬಂದಾ ಅಂತ ಕೇಳ್ದ. ಪ್ರಶಾಂತ್, ಹೌದು ಸರ್, ಅವಳನ್ನೇ ನೋಡೋಣ ಅಂತ ಬಂದೆ. ನಾಳೆ ಅದೇನೋ ಈವೆಂಟ್ ಇದೆಯಲ್ಲ ನಿತ್ಯ ಹೇಳಿದ್ಲು. ಶರತ್ ಅವನನ್ನೇ ನೋಡಿ, ಹಾಂ ಪ್ರಶಾಂತ್, ಅದು ನೀನು ಬಾ ಪಾರ್ಟಿಗೆ, ಓಕೆನಾ ಅಂತ ಹೇಳ್ದ. ನಿತ್ಯ ಕಾಫಿ ತೊಗೊಂಡು ಬಂದು ಪ್ರಶಾಂತ್ ಕೊಟ್ಲು. ಶರತ್ ಅಲ್ಲೇ ಇದ್ದ. ಸರ್ ನೀವು ಇಲ್ಲೇ ಇದ್ದೀರಾ, ನಿಮ್ಗೆ ಕಾಫಿ ಬೇಕಿತ್ತಾ ಅಂತ ಕೇಳಿದ್ಲು. ಶರತ್ ಅವನಿಗೆ ನಿತ್ಯ ಮೇಲೆ ಹುಸಿ ಕೋಪ, ನೋ thanks ಅಂತ ಹೇಳ್ದ. ಮತ್ತೆ ಅವರಿಬ್ಬರು ಮಧ್ಯೆ ಇರೋದಕ್ಕೆ ಇಷ್ಟ ಇಲ್ದಿರಾ, oh you guys are carry on ಅಂತ ಹೇಳಿ ಅವನು ಅವನ ರೂಮ್ಗೆ ಹೋಗ್ತಾನೆ. ನಿತ್ಯ ಪ್ರಶಾಂತ್ ಮಾತಾಡ್ತಾ ಇರೋದು ನೋಡಿ ವರ್ಷ ಅಲ್ಲಿಗೆ ಬಂದ್ಲು. ಹಾಯ್ ಪ್ರಶಾಂತ್ ಅಂದ್ಲು ವರ್ಷ. ಪ್ರಶಾಂತ್ ಹಲೋ ಅಂದ. ನಿತ್ಯ ಅವಳಿಗೆ ವರ್ಷ ಹೇಳಿದ ನೆನಪಿಗೆ ಬರುತ್ತೆ. ಪ್ರಶಾಂತ್ಗೆ ವರ್ಷ ಮೇಲೆ ಯಾವ ಫೀಲಿಂಗ್ಸ್ ಇದೆ ಅಂತ ತಿಳ್ಕೊಬೇಕು ಅಂತ ಅಂದ್ಕೊಂಡು ಒಂದು ನಿಮಿಷ ಪ್ರಶಾಂತ್ ಬರ್ತೀನಿ ಅಂತ ಹೇಳಿ ಒಳಗೆ ಹೋಗ್ತಾಳೆ. ವರ್ಷ ಪ್ರಶಾಂತ್ ಇಬ್ಬರು ಸೋಫಾ ಮೇಲೆ ಕೂತಿದ್ರು. ನಿತ್ಯ ದೂರ ನಿಂತು ಅವರಿಬ್ಬರನ್ನೇ ಅಬ್ಸರ್ವ್ ಮಾಡ್ತಾ ಇತ್ತು. ವರ್ಷ, ಮತ್ತೆ ಏನು ಮಾಡ್ತಾ ಇದ್ದೀರಾ ಪ್ರಶಾಂತ್, ಯಾಕೆ ಇತ್ತೀಚೆಗೆ ಮನೆ ಕಡೆ ಬಂದೇ ಇಲ್ಲ? ಪ್ರಶಾಂತ್, ಅಮ್ಮ ಹೋದ್ಮೇಲೆ ಲೈಫ್ ಬೋರ್ ಆಗಿದೆ, ಆದರೂ ಜೀವನ ಹೇಗಾದರೂ ನಡಿಬೇಕಲ್ಲ, ಹೇಗೋ ಹೋಗುತ್ತೆ ಬಿಡಿ ಅಂತ ಹೇಳ್ದ. ವರ್ಷ, ಸಾರಿ ಪ್ರಶಾಂತ್, ಬೇಜಾರಾಗ ಕೇಳಿದೆ ಅನ್ಸುತ್ತೆ. ಪ್ರಶಾಂತ್, ನೋ ನೋ ಹಾಗೇನಿಲ್ಲ ಬಿಡಿ, ನಾನಷ್ಟು ಶಕ್ತಿಯಾಗಿ ಸ್ಟ್ರಾಂಗ್ ಆಗಿದ್ದೀನಿ, ಪರವಾಗಿಲ್ಲ ಅಂತ ಹೇಳ್ದ. ವರ್ಷ, ಶಕ್ತಿನಾ, ಏನದು? ಪ್ರಶಾಂತ್, ಅದೆಲ್ಲ ಸೀಕ್ರೆಟ್. ನಿತ್ಯ, ಈ ಗೋಪಿಗೆ ಪ್ರೀತಿ ಗಂಧಗಾಳಿನೂ ಗೊತ್ತಿಲ್ಲ, ಪಾಪ ಈ ವರ್ಷ ಇವನ್ ಲವ್ ಮಾಡ್ತೀನಿ ಅಂತಿದ್ದಾಳೆ ಅಂದ್ಕೊಂಡು ವಾಪಸ್ ಬರ್ತಾಳೆ. ಪ್ರಶಾಂತ್, ಸರಿ ನಿತ್ಯ ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ನಿತ್ಯ, ಅಯ್ಯೋ ಶರತ್ ಸರ್ ನನಗೇನೋ ಕೊಡೋದಕ್ಕೆ ಬಂದರು, ನಾನು ತಗೊಳತ್ತೇ ಇಲ್ಲ, ಅವ್ರು ಏನು ಅಂದ್ಕೊಂಡ್ರೋ ಏನೋ ಅಂತ ಅವಾಗ ನೆನಪಿಸ್ಕೊಂಡು ಹೋಗ್ತಾಳೆ. ಮಾರನೇ ದಿನ ನೆಕ್ಸ್ಟ್ ಡೇ ಪಾರ್ಟಿಗೆ ಹೋಗೋದಕ್ಕೆ ಎಲ್ಲರೂ ರೆಡಿ ಆಗ್ತಾ ಇರ್ತಾರೆ. ರಾಧಾ ಲಾವಣ್ಯ ಮತ್ತು ನಿತ್ಯಾಗೆ ಶರತ್ ಕೊಟ್ಟ ಸೀರೆ ಕೊಟ್ಟು ಹಾಕ್ಕೊಂಡು ಬರೋದಕ್ಕೆ ಹೇಳಿದ್ಲು. ಲಾವಣ್ಯ ಸೀರೆ ಉಟ್ಕೊಂಡು ಕೆಳಗೆ ಬರ್ತಾಳೆ. ಶರತ್ ಅದನ್ನು ನೋಡಿ, ಇದೇನು ಪಾರಿಜಾತ ಈ ಸೀರೆ ಉಟ್ಕೊಂಡು ಬಂದಿದ್ದಾಳೆ, ನಾನು ಅವಳಿಗೆ ಬೇರೆ ಸೀರೆ ಕೊಟ್ಟಿದ್ದೆ ಅಲ್ವಾ ಅಂತ ಅವಳನ್ನೇ ನೋಡ್ತಿದ್ದ. ಲಾವಣ್ಯ, ಹೇಗಿದೆ ಶರತ್? ಶರತ್, ಹಾ ಲಾವಣ್ಯ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿ ಮನಸ್ಸಲ್ಲಿ ಆ ಸೀರೆ ಅಂದ್ಕೊಂಡ. ಅಷ್ಟರಲ್ಲಿ ನಿತ್ಯ ಕೂಡ ರೆಡಿಯಾಗಿ ಅಲ್ಲಿಗೆ ಬಂದ್ಲು. ಇವರಿಬ್ಬರು ಸೀರೆ ಅದ್ಲು ಬದಲು ಆಗಿದೆ, ಅದನ್ನು ಯಾರು ಮಾಡಿದ್ದು ಅಂತ ನೋಡೋಣ ಬನ್ನಿ. ಶರತ್ ಅವಳನ್ನ ನೋಡ್ತಾ ಹಾಗೇ ನಿಂತುಬಿಟ್ಟ. ಮನಸ್ಸಲ್ಲಿ ಪಾರಿಜಾತಗೆ ಅಂತ ತಂದ ಸೀರೆ ನಿತ್ಯಾಗೆ, ಇದು ಹೇಗೆ ಸಾಧ್ಯ? ನಾನೇ ಈ ಸೀರೆನ ಲಾವಣ್ಯ ಕೊಟ್ಟಿದ್ನಲ್ಲ, ಅದು ಈ ಸೀರೆ ಈ ರಾಕ್ಷಸಿಗೆ ಅಂತಲೇ ಹೇಳಿ ಮಾಡಿಸ್ದಂತಿದೆ ಅಂತ ಅಂದ್ಕೊಂಡು ಮುಗುಳ್ನಕ್ಕ. ಅವಳನ್ನೇ ನೋಡ್ತಾ ನಿಂತಿದ್ದ. ಅಲ್ಲಿಗೆ ಶ್ರುತಿ ಕೂಡ ಬಂದ್ಲು. ರಾಧಾ ಲಾವಣ್ಯ ಎದುರೇ, ಓಹೋ ಸಾರಿ ಶರತ್, ನೀನು ಲಾವಣ್ಯಗೆ ಅಂತ ತಂದಿದ್ದ ಸೀರೆ ನಿತ್ಯಾಗೆ, ನಿತ್ಯಗೆ ಅಂತ ತಂದಿದ್ದ ಸೀರೆ ಲಾವಣ್ಯಗೆ, ಅದ್ಲು ಬದಲು ಆಗಿದೆ ಕಣೋ, ಸಾರಿ ಅಂತ ಹೇಳಿದ್ಲು. ಇವಳು ಮಾಡಿದ್ದಿದೇ ತಪ್ಪು, ಲಾವಣ್ಯ ಎದುರಿಗೆ ಹೇಳಿಬಿಟ್ಲು. ಇವಾಗ ಅವಳು ಉರ್ಕೊಳ್ದೇ ಇರ್ತಾಳಾ, ಬಾ ಏನು ಮಾಡ್ತಾಳೆ ಅಂತ ನೋಡೋಣ ಬನ್ನಿ. ಶರತ್ ನಿತ್ಯನ ನೋಡ್ತಾ, ಇರಲಿ ಬಿಡಕ್ಕ, ಯಾರು ಉಟ್ಕೊಂಡ್ರು ಸೀರೆ ಸೀರೆನೇ ಅಲ್ವಾ ಅಂತ ಹೇಳ್ದ. ಅದನ್ನು ಕೇಳಿ ಲಾವಣ್ಯ ಇನ್ನೂ ಉರ್ಕೊಂಡ್ಬಿಟ್ಲು. ರಾಧಾ, ವಾವ್ ನಿತ್ಯ, ನಿಂಗೆ ಈ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಯುವರಾಣಿ ಯುವರಾಣಿ ಥರ ಕಾಣಿಸ್ತಾ ಇದೆಯಾ ಅಂತ ಹೇಳಿ ದೃಷ್ಟಿ ತೆಗಿತಾಳೆ. ಶರತ್ ಮನಸ್ಸಲ್ಲಿ ಯುವರಾಣಿ ಥರ ಅಲ್ಲ, ಯುವರಾಣಿನೇ ಈ ರಾಕ್ಷಸಿ ಅಂತ ಹೇಳಿ ಮುಗುಳ್ನಕ್ಕ. ಲಾವಣ್ಯ, ಕಾಣಿಸ್ತಾಳೆ ಕಾಣಿಸ್ತಾಳೆ, ಬೇರೆಯವ್ರಿಗೆ ಸೇರಿದ್ದೇನು ಹಾಕ್ಕೊಂಡು ಮಜಾ ಮಾಡಿದರೆ ಚೆನ್ನಾಗಿ ಕಾಣಿಸ್ತಾಳೆ, ಛೇ ಅದು ಹೇಗೆ ಬೇರೆಯವ್ರ ವಸ್ತುನ ಯೂಸ್ ಮಾಡ್ತಾರಪ್ಪ, ಅದು ನನಗೆ ಸೇರಬೇಕಾಗಿದ್ದು, ಬಿಚ್ಕೊಡೆ ಸೀರೆನಾ ಅಂದ್ಲು. ಇವಳೇ ಬೇರೆಯವ್ರಿಗೆ ಸೇರಬೇಕಾಗಿರೋ ಹುಡುಗನ ಜೊತೆ ಇದ್ದಾಳೆ ಇವಾಗ, ಇವಳು ಬೇರೆಯವರು ಯೂಸ್ ಮಾಡೋ ವಸ್ತು ಬಗ್ಗೆ ಮಾತಾಡ್ತಾ ಇದ್ದಾಳೆ. ನಿತ್ಯ, ಏನು ಹೇಳ್ತಾ ಇದೆಯಾ ಲಾವಣ್ಯ, ಏನು ಹಾಗಂದ್ರೆ? ರಾಧಾ, ಅಯ್ಯೋ ನಿತ್ಯ, ನಿಮ್ಮಿಬ್ಬರು ಸೀರೆನೂ ಅದ್ಲು ಬದಲು ಆಗಿದೆ, ಅದಕ್ಕೆ ಅವಳು ಹಾಗಾಡ್ತಿದ್ದಾಳೆ. ಶರತ್, ಲಾವಣ್ಯ ಹೋಗ್ಲಿ ಬಿಡು, ಇವಾಗ ಹಾಕ್ಕೊಂಡಿದ್ದಾಗಿದೆಯಲ್ಲ ಪರವಾಗಿಲ್ಲ. ಲಾವಣ್ಯ, ಇಲ್ಲ ಶರತ್, ನೀನು ನನಗೆ ಅಂತ ತಂದುಕೊಟ್ಟಿರೋದು, ಅದೇನೇ ಆದರೂ ನನಗೆ ಸೇರಬೇಕು, ಅದರಲ್ಲಿ ನೋ ಕಾಂಪ್ರಮೈಸ್. ಹೇಯ್ ಬಿಚ್ಕೊಡೆ ಸೀರೆನಾ ಅಂದ್ಲು. ನಿತ್ಯ, ಅಲ್ಲ ಲಾವಣ್ಯ ಅದು. ಲಾವಣ್ಯ, ಅದೂ ಇಲ್ಲ ಇದೂ ಇಲ್ಲ, ಸುಮ್ಮನೆ ಬಿಚ್ಕೊಡೆ ಅಂಥೇಳಿ ಕೋಪದಲ್ಲಿ ನಿತ್ಯ ಸೀರೆಗೆ ಕೈ ಹಾಕಿ ಎಳೆದೇ ಬಿಟ್ಲು. ನಿತ್ಯ ಸೀರೆ ಬಿಚ್ಕೋತು.
ಶರತ್ ಕೋಪದಿಂದ ಲಾವಣ್ಯ ಸ್ಟಾಪ್ it ಅಂತ ಹೇಳಿ ಅವಳ ಕಪಾಳಕ್ಕೆ ಪಟ್ ಅಂತ ಒಂದು ಹೊಡೆದ. ನಿತ್ಯ ಅಳ್ತಾ ಅಲ್ಲಿಂದ ಓಡೋಗ್ತಾಳೆ. ಶ್ರುತಿನೂ ಅವಳು ಹಿಂದೆ ಹೋದ್ಲು. ಆದರೆ ನಿತ್ಯ ಬೇಗ ಹೋಗಿ ರೂಮ್ ಡೋರ್ ಲಾಕ್ ಮಾಡ್ಕೊಂಡ್ಲು. Sharath, you are crossing your limits Lavanya. ನೀನು ಒಂದು ಹೆಣ್ಣಾಗಿ ಇಷ್ಟೊಂದು ಕೀಳಾಗಿ ನಡ್ಕೋತಿದ್ಯಲ್ಲ, ನಿನ್ನಂಥವನ್ನ ಲವ್ ಮಾಡೋದ್ನಲ್ಲ ನಾನು, ಛೇ ನನಗೆ ಅಸಹ್ಯ ಆಗ್ತಿದೆ. ನಾನು ನೋಡ್ತಾನೆ ಇದ್ದೀನಿ, ಯಾಕೊಳ್ಳೆ ಸೈಕೋ ಥರ ಆಡ್ತಾ ಇರ್ತೀಯ ನೀನು ಆ ನಿತ್ಯನ ನೋಡಿದ್ರೆ ಅಂತ ಬೈದ. ಇಷ್ಟು ದಿನದ ಕೋಪನ ಶರತ್ ಇವಾಗ ತೋರಿಸ್ದ. ಶ್ರುತಿ, ನಿತ್ಯ ಬಾಗಿಲು ತೆಗಿಯೇ, ಏ ನಿತ್ಯ ಬಾಗಿಲು ತೆಗಿಯೇ, ಹೊರಗೆ ಬಾರೆ ಅಂತ ಕೂಗ್ತಿದ್ಲು. ಶ್ರುತಿ ಕಿರ್ಚೋದು ನೋಡಿ ಶರತ್ ಅಲ್ಲಿಗೆ ಓಡ್ ಬಂದ. ಶ್ರುತಿ ಏನಾಯ್ತು, ಯಾಕೆ ಆ ಥರ ಕಿರ್ಚ್ತಿದ್ಯಾ ಅಂತ ಕೇಳ್ದ. ಶ್ರುತಿ, ಸರ್ ನಿತ್ಯ ಡೋರ್ ಹಾಕ್ಕೊಂಡಿದ್ದಾಳೆ ಸರ್ ಅಂತ ಗಾಬರಿಯಿಂದ ಹೇಳಿದ್ಲು. Sharath, Nithya open the door, Nithya ಅಂತ ಬಾಗಿಲು ತಟ್ತಾನೆ. ನಿತ್ಯ ಡೋರ್ ಓಪನ್ ಮಾಡಿ ಹೊರಗೆ ಬಂದ್ಲು. ಅವಳು ಹಾಕಿದ ಸೀರೆನ ತೆಗೆದು ಸಿಂಪಲ್ ಡ್ರೆಸ್ ಹಾಕ್ಕೊಂಡು ಆ ಸೀರೆನ ಕೈಯಲ್ಲಿ ಇಟ್ಕೊಂಡು ಬಂದ್ಲು. ಅವಳು ಬಂದಿದ್ದು ನೋಡಿ ಶರತ್ ಮತ್ತು ಶ್ರುತಿ ಒಬ್ರೊಬ್ರು ಮುಖ ನೋಡಿಕೊಂಡ್ರು. ನಿತ್ಯ ಆ ಸೀರೆನ ಲಾವಣ್ಯ ಕೈಗೆ ತೊಗೊಂಡು ಹೋಗಿ ಕೊಟ್ಟು, ಈ ಸೀರೆ ಬದಲಾಗಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಲಾವಣ್ಯ ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ಹೋಗ್ತಾಳೆ. ಶರತ್ ಆಶ್ಚರ್ಯದಲ್ಲಿ, ನಿತ್ಯ ಏನು ಮಾಡಿದೆ ನೀನು ಅಂದ. ಅಷ್ಟರಲ್ಲಿ ನಿತ್ಯ, ಶ್ರುತಿ ಪಂಕಜ ಆಂಟಿ ನನ್ನ ಕರ್ಕೊಂಡು ಬಾ ಅಂತ ಹೇಳಿದ್ರು ಅಲ್ವಾ, ಬಾ ಹೋಗೋಣ ಅಂತ ಹೇಳಿದ್ಲು. ಶ್ರುತಿ ಅವಳನ್ನೇ ನೋಡ್ತಾಳೆ. ನಿತ್ಯ ಶ್ರುತಿನ ನೋಡಿ ಪೇಷನ್ಸಿಂದ ಕಣ್ಮುಚ್ತಾಳೆ. ಅದನ್ನು ಶ್ರುತಿ ಅರ್ಥ ಮಾಡಿಕೊಂಡು ಅವರಿಬ್ಬರು ಹೋಗೋದಕ್ಕೆ ರೆಡಿಯಾದರು. ಶರತ್, ನಿಂತ್ಕೊಳ್ಳಿ, ಎಲ್ಲೋಗ್ತಾ ಇದ್ದೀರಾ, ಹಾಗಾದರೆ ನೀವು ಪಾರ್ಟಿಗೆ ಬರಲ್ವಾ ಅಂತ ಕೇಳ್ದ. ನಿತ್ಯ, ಇಲ್ಲ ಸರ್, ನನಗಿವಾಗ ಪಾರ್ಟಿ ಮಾಡ್ದಷ್ಟೇ ಖುಷಿ ಆಯಿತು ಬಿಡಿ, ಬಾ ಶ್ರುತಿ ಹೋಗೋಣ ಅಂತ ಹೋದ್ಲು.